ಆಕಾಶವಾಣಿ ಹಾಸನ. MCE ತಂತ್ರಸುಧಾ. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ ಅರವತ್ತೈದು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science A I ಮತ್ತು ಎಂಎಲ್, ಕಂಪ್ಯೂಟರ್ ಸೈನ್ಸ್ ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳುಗರೆ, ತಂತ್ರಸುಧಾ ಈ ಮಾಲಿಕೆಯಲ್ಲಿ ಮೊದಲ ಕಾರ್ಯಕ್ರಮ ಇದು. ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿರುವ ಡಾಕ್ಟರ್ ಎ ಜೆ ಕೃಷ್ಣಯ್ಯ ಅವರು. ಕೃಷ್ಣಯ್ಯ ಅವರೇ, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಹೇಳಿ, ಸಿವಿಲ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ವಿಶೇಷವಾಗಿ ಮಣ್ಣಿಗೆ ಸಂಬಂಧಪಟ್ಟಂತೆ ಇವತ್ತು ಮಾತಾಡ್ತೀರಿ. ಮೊದಲನೇದಾಗಿ ತಾವು ತಿಳಿಸಬೇಕು, ಸಿವಿಲ್ ಇಂಜಿನಿಯರಿಂಗ್ ಬಗ್ಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಈಗ ಸಿವಿಲ್ ಇಂಜಿನಿಯರಿಂಗ್ ಅನ್ನೋದು ಒಂದು ವೃತ್ತಿಪರ ವಿಭಾಗವಾಗಿದ್ದು, ಇದರಲ್ಲಿ ರಸ್ತೆಗಳು, ಸೇತುವೆಗಳು, ಕಾಲುವೆಗಳು, ಅಣೆಕಟ್ಟುಗಳು, ಸುರಂಗಗಳು, ಒಳಚರಂಡಿ ವ್ಯವಸ್ಥೆಗಳು, ಪೈಪ್ಲೈನ್ಗಳು, ವಿಮಾನ ನಿಲ್ದಾಣಗಳು, ಕಟ್ಟಡಗಳು ಇನ್ನೂ ಮುಂತಾದಂತಹ ರಚನಾತ್ಮಕವಾದಂತಹ ಘಟನೆಗಳು ಮತ್ತು ರೈಲ್ವೆಗಳಂತಹ ಸಾರ್ವಜನಿಕ ಕೆಲಸಗಳನ್ನು ಒಳಗೊಂಡಂತೆ ನಮ್ಮ ಸಿವಿಲ್ ಇಂಜಿನಿಯರ್ಗಳು ಪ್ರಮುಖ ಪಾತ್ರವನ್ನು ವಹಿಸಿ ಈ ಒಂದು ಕೆಲಸವನ್ನ ಬಹಳ ಹಿಂದಿನಿಂದ ಮಾಡ್ತಾ ಇದ್ದಾರೆ.
ಹಾ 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 ಹೌದು.
ಸಿವಿಲ್ ಇಂಜಿನಿಯರಿಂಗ್ ಅನ್ನೋದೊಂದು ಸಾಂಪ್ರದಾಯಿಕವಾಗಿ ಹಲವಾರು ಉಪವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ.
ಹಾ ಹಾ
ಈ ಮಿಲಿಟರಿಂಗ್ ಇಂಜಿನಿಯರಿಂಗ್ ಅನ್ನೋದು ಮೊದಲು ಬರ್ತದೆ. ನಂತರದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಅಂತದ್ದು ಅತ್ಯಂತ ಹಳೆಯ ವಿಭಾಗ.
ಹ್ಮ್ ಓಹೋ.
ಸಿವಿಲ್ ಇಂಜಿನಿಯರಿಂಗ್ ಸಾರ್ವಜನಿಕ ವಲಯಗಳಲ್ಲಿ ಪುರಸಭೆಯ ಕಾರ್ಯಾಲಯಗಳಿಂದ ಹಿಡಿದು ಫೆಡರಲ್ ಸರ್ಕಾರಿ ಸಂಸ್ಥೆಗಳವರೆಗೆ ಮತ್ತು ಅದರಲ್ಲೂ ಕೂಡ ಖಾಸಗಿಯ ಸಂಸ್ಥೆಗಳಲ್ಲಿ ಆಧಾರಿತವಾಗಿ ಸಂಸ್ಥೆಗಳಿಂದ ಪ್ರಪಂಚಾದ್ಯಂತ ಹಲವಾರು ಕಂಪನಿಗಳಿಗೆ ವ್ಯವಹರಿಸಬಹುದಾದಂತಹ ಒಂದು ಸಿವಿಲ್ ಇಂಜಿನಿಯರಿಂಗ್ ತಂತ್ರಜ್ಞಾನವನ್ನು ಮತ್ತು ನಮ್ಮ ಇಂಜಿನಿಯರ್ಗಳು ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹೌದು ಹೌದು. ಸಿವಿಲ್ ಇಂಜಿನಿಯರಿಂಗ್ ಇತಿಹಾಸ ಬಹಳ ದೊಡ್ಡದಿದೆ ಅಲ್ವಾ?
ಹೌದು ಸರ್, ಸಿವಿಲ್ ಇಂಜಿನಿಯರಿಂಗ್ಗೆ ಒಂದು ದೊಡ್ಡ ಇತಿಹಾಸ ಇದೆ.
ಹ್ಮ್ ಹಾ ಹಾ
ಸಿವಿಲ್ ಇಂಜಿನಿಯರಿಂಗ್ ಅನ್ನೋದು ಭೌತಶಾಸ್ತ್ರ ಮತ್ತೆ ಈ ಗಣಿತಶಾಸ್ತ್ರದ ತಳಹದಿಯ ಮೇಲೆ ಇದು ರೂಪುಗೊಂಡಿದೆ.
ಹಾ ಹಾ
ಮನುಕುಲ ಒಂದ್ ಕಡೆ ನಿಲ್ತಿರ್ಲಿಲ್ಲ, ಅದು ಅಲಮಾರಿ ತರವಾಗಿ ಅದು ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ ಅಂತ ಒಂದು ಪದ್ಧತಿ ಇತ್ತು.
ಹ್ಮ್ ಹ್ಮ್
ಈ ಅಲಮಾರಿ ಅಸ್ತಿತ್ವವನ್ನ ತ್ಯಜಿಸಲು ಪ್ರಾರಂಭವಾದ ನಂತರದಲ್ಲಿ ಆಶ್ರಯಕ್ಕಾಗಿ ಮನುಷ್ಯ ಸಣ್ಣ ಸಣ್ಣ ಕಟ್ಟಡಗಳು ಅಥವಾ ಜೋಪಡಿಗಳನ್ನ ಕಟ್ಟ ಅಂತ ಒಂದು ವ್ಯವಸ್ಥೆ ಮಾಡಿದಾಗ ತಂತ್ರಜ್ಞಾನ ಮುಂದುವರೆದಂಗೆ ಇವತ್ತು ಆಧುನಿಕವಾದಂತ ಒಂದು ಕಟ್ಟಡಗಳಿರ್ಬೋದು ಅಥವಾ ಯಾವುದೇ ತರದ ಒಂದು ವ್ಯವಸ್ಥೆಗಳನ್ನ ಮಾಡೋ ಅತ್ಯಂತ ಒಳ್ಳೆಯ ಒಂದು ಕೆಲಸಗಳನ್ನ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ತಂತ್ರಜ್ಞರು ಮತ್ತು ವಾಸ್ತುಶಿಲ್ಪಿಗಳು ಇದನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಸರ್.
ಹಾ ಹಾ ಹಾ.
ನಂತರದಲ್ಲಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ಗಳು ಮತ್ತು ವಾಸ್ತುಶಿಲ್ಪಿಗಳ ಕೊಡುಗೆ ಹೇಗಿದೆ ಅಂತ ಅಂದ್ರೆ, ಮೊದಲನೇದಾಗಿ ಈಜಿಪ್ಟ್ನ ಪಿರಮಿಡ್ಗಳ ನಿರ್ಮಾಣ. ಇದು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಕ್ರಿಸ್ತಪೂರ್ವ ಎರಡು ಸಾವಿರದ ಐನೂರರಿಂದ ಎರಡು ಸಾವಿರದ ಏಳ್ನೂರು ಈ ಈಜಿಪ್ಟ್ ಪಿರಮಿಡ್ಗಳ ನಿರ್ಮಾಣವನ್ನ ಮಾಡಿದ್ದಾರೆ. ಆ ನಂತರದಲ್ಲಿ ಇರಾನ್ ದೇಶದಲ್ಲಿ ಕೊನಾಟ್ ಅಂದ್ರೆ ನೀರು ನಿರ್ವಹಣಾ ಒಂದು ವ್ಯವಸ್ಥೆ, ಸುಮಾರು ಎಪ್ಪತ್ತೊಂದು ಕಿಲೋಮೀಟರ್ ಉದ್ದದ ನೀರು ಸರಬರಾಜು ವ್ಯವಸ್ಥೆನ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಇದನ್ನ ಇಂಜಿನಿಯರ್ಗಳು ಮಾಡಿದ್ದಾರೆ. ನಂತರದಲ್ಲಿ ನೋಡೋದಾದ್ರೆ ರೋಮನ್ ಇಂಜಿನಿಯರ್ಗಳು ನಿರ್ಮಿಸಲ್ಪಟ್ಟಂತ ಒಂದು ವಾಸ್ತುಶಿಲ್ಪ, ಅಂದ್ರೆ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಈ ಒಂದು ಕೆಲಸಗಳನ್ನ ಮಾಡಿದ್ದಾರೆ. ನಂತರದಲ್ಲಿ ನಾವು ನೋಡೋದಾದ್ರೆ ಚೀನಾದ ಮಹಾಗೋಡೆ ನಿರ್ಮಾಣ, ಇದು ಕೂಡ ಸುಮಾರು ಎರಡು ಸಾವಿರದ ಇನ್ನೂರ ಐವತ್ತು ವರ್ಷಗಳ ಹಿಂದೆ ಇದು ನಿರ್ಮಾಣ ಆದಂತದ್ದು. ಇದು ಸುಮಾರು ಇಪ್ಪತ್ತೊಂದು ಸಾವಿರದ ನೂರ ತೊಂಬತ್ತಾರು ಪಾಯಿಂಟ್ ಒಂದು ಎಂಟು ಕಿಲೋಮೀಟರ್ ಉದ್ದದ ಒಂದು ಮಹಾಗೋಡೆ. ಇಂತಹ ಒಂದು ಅದ್ಭುತಗಳನ್ನ ನಿರ್ಮಾಣ ಮಾಡುವಂತದ್ರಲ್ಲಿ ನಮ್ಮ ಸಿವಿಲ್ ಇಂಜಿನಿಯರ್ಗಳು ಮತ್ತೆ ವಾಸ್ತುಶಿಲ್ಪಿಗಳು ಅತ್ಯಂತ ಮಹತ್ತರವಾದಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಿವಿಲ್ ಇಂಜಿನಿಯರಿಂಗ್ ಒಂದು ಮಹತ್ತರವಾದಂತ ಒಂದು ಕ್ಷೇತ್ರ ಸರ್ ಇದು.
ಕ್ಷೇತ್ರ ಹೌದು
ಸೊ ಹಾಗಾಗಿ ಇದರ ಇತಿಹಾಸ ಬಹಳ ದೊಡ್ಡದು ಸರ್ ಇದು.
ನಿಜ. ಸಿವಿಲ್ ಇಂಜಿನಿಯರಿಂಗು ಅನ್ನೋದು ಯಾವಾಗ ಪ್ರಾರಂಭವಾಯಿತು ಅಂತ ಹೇಳ್ತೀರಿ?
ಜಾನ್ ಸ್ಮೀಟರ್ ಎಂಬ ಒಬ್ಬ ಫ್ರಾನ್ಸ್ ವಿಜ್ಞಾನಿ, ಇವರು ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ಸಿವಿಲ್ ಇಂಜಿನಿಯರ್ ಅಂತ ಹೇಳಿ ಡಿಕ್ಲೇರ್ ಮಾಡ್ಕೋತಾರೆ. ತದನಂತರದಲ್ಲಿ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಲಂಡನ್ ಅಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಸಂಸ್ಥೆ ಒಂದು ಸ್ಥಾಪನೆ ಮಾಡ್ತಾರೆ, ಸುಮಾರು ಇನ್ನೂರು ವರ್ಷಗಳಿಗಿಂತ ಹಿಂದೆ. ಆ ನಂತರದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಖ್ಯಾತ ಇಂಜಿನಿಯರ್ ಥಾಮಸ್ ಟೆಲ್ಫೋರ್ಡ್ ಎಂಬ ಒಬ್ಬ ವ್ಯಕ್ತಿ ಸಿವಿಲ್ ಇಂಜಿನಿಯರಿಂಗ್ ಸಂಸ್ಥೆಯ ಒಂದು ಅಧಿಕೃತವಾದಂತಹ ಅಧ್ಯಕ್ಷರಾಗ್ತಾರೆ. ಸಿವಿಲ್ ಇಂಜಿನಿಯರಿಂಗ್ ಎಂಬುದು ಒಂದು ಹದಿನೆಂಟನೇ ಶತಮಾನದ ನಂತರದಲ್ಲಿ ಇದು ಪ್ರಾರಂಭ ಆದದ್ದು ಸರ್. ಇದು
ಸಿವಿಲ್ ಇಂಜಿನಿಯರಿಂಗ್ ಶಿಕ್ಷಣ ನಮ್ಮ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನಡೀತಾ ಇದೆಲ್ಲ, ಇದು ಯಾವಾಗ ಪ್ರಾರಂಭ ಆಗಿರ್ಬೋದು?
ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಯುನೈಟೆಡ್ ಸ್ಟೇಟ್ ಅಮೆರಿಕದಲ್ಲಿ ಒಂದು ಖಾಸಗಿ ಇಂಜಿನಿಯರಿಂಗ್ ಕಾಲೇಜನ್ನ ಕ್ಯಾಪ್ಟನ್ ಅಲ್ಡೆನ್ ಫ್ರಾಂಟಿಚ್ ಎಂಬ ಒಬ್ಬ ವ್ಯಕ್ತಿ ಪ್ರಾರಂಭ ಮಾಡ್ತಾರೆ, ಸುಮಾರು ಇನ್ನೂರು ವರ್ಷಗಳಿಂದ ಹಿಂದೆ. ನಂತರದಲ್ಲಿ ಅಮೆರಿಕದಲ್ಲಿ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಒಂದು ಪ್ರಪ್ರಥಮವಾದಂತಹ ಒಂದು ಪದವಿಯನ್ನ ಕೊಡಲಾಗ್ತದೆ. ಹಾಗೇನೆ ಸಾವಿರದ ಒಂಬೈನೂರ ಐದರಲ್ಲಿ ನೋರಾಟ್ ಬ್ಲಾಂಚ್ ಎಂಬ ಒಬ್ಬ ಮಹಿಳೆಗೆ ಮೊದಲನೆಯದಾಗಿ ಸಿವಿಲ್ ಇಂಜಿನಿಯರಿಂಗ್ ಪದವಿಯನ್ನ ಕೊಡ್ತಾರೆ. ಅಂದ್ರೆ ಮೊಟ್ಟ ಮೊದಲ ಮಹಿಳಾ ಸಿವಿಲ್ ಪದವೀಧರೆ ಈಕೆ ಸಾವಿರದ ಒಂಬೈನೂರ ಐದರಲ್ಲಿ ಅಮೆರಿಕದಲ್ಲಿ ಒಂದು ಪದವಿಯನ್ನು ಪಡೀತಾರೆ ಸರ್.
ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಎಷ್ಟು ಶಾಖೆಗಳಿದಾವೆ ಅಥವಾ ಎಷ್ಟು ವಿಭಾಗಗಳನ್ನ ಕಾಣಬಹುದು
ಸರ್? ಸಿವಿಲ್ ಇಂಜಿನಿಯರಿಂಗ್ ಹಲವಾರು ವಿಭಾಗಗಳಿದಾವೆ. ಅದರಲ್ಲಿ ಪ್ರಮುಖವಾಗಿ ನಾವು ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಅಂದ್ರೆ ರಚನಾತ್ಮಕ ಇಂಜಿನಿಯರಿಂಗ್ ಅಂತ. ಆಮೇಲೆ ಜಿಯೋ ಟೆಕ್ನಿಕಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಭೂ ತಂತ್ರಜ್ಞಾನ ಇಂಜಿನಿಯರಿಂಗ್ ಅಂತ. ಆಮೇಲೆ ವಾಟರ್ ರಿಸೋರ್ಸಸ್ ಇಂಜಿನಿಯರಿಂಗ್ ಅಂತಂದ್ರೆ ಜಲಸಂಪನ್ಮೂಲ ತಂತ್ರಜ್ಞಾನ.
ಆಮೇಲೆ ಎನ್ವೈರನ್ಮೆಂಟಲ್ ಇಂಜಿನಿಯರಿಂಗ್ ಅಂತಂದರೆ ಪರಿಸರ ವಿಜ್ಞಾನ ಅಥವಾ ಪರಿಸರ ತಂತ್ರಜ್ಞಾನ.
ಹಾಂ ಹಾಂ
ಅದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಅಂದರೆ ಸಾರಿಗೆ ಇಂಜಿನಿಯರಿಂಗ್ ಅಂತ ಹೇಳಿ.
ಹ್ಮ್ ಹಾಂ ಹಾಂ
ಕನ್ಸ್ಟ್ರಕ್ಷನ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ನಿರ್ಮಾಣ ಇಂಜಿನಿಯರಿಂಗ್.
ಹಾಂ ಹಾಂ
ಅದೇ ಥರ ಅರ್ಥ್ಕ್ವೇಕ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಅಂದರೆ ಭೂಕಂಪ ವಿಜ್ಞಾನ ಅಥವಾ ಭೂಕಂಪ ತಂತ್ರಜ್ಞಾನ.
ಹ್ಮ್
ಹೀಗೆ ಇನ್ನೂ ಹಲವಾರು ವಿಭಾಗಗಳು ಸಿವಿಲ್ ಇಂಜಿನಿಯರಿಂಗ್ ಇದೆ.
ಹ್ಮ್ ಹ್ಮ್
ಇವು ನಾನೇನು ಹೇಳಿದ್ದು ಅಂದರೆ ಪ್ರಮುಖವಾದಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಇಷ್ಟು ವಿಭಾಗಗಳಾಗಿ ಸಿವಿಲ್ ಇಂಜಿನಿಯರಿಂಗನ್ನು ವಿಭಾಗ ಮಾಡಲಾಗಿದೆ ಸರ್.
ಸಿವಿಲ್ ಇಂಜಿನಿಯರಿಂಗ್ ಕಾಮಗಾರಿಗಳಲ್ಲಿ ಮಣ್ಣು ತಂತ್ರಜ್ಞಾನದ ವಿಚಾರ ಬಹಳ ಮುಖ್ಯವಾದ ಸಂಗತಿ ಅಲ್ವಾ?
Yes sir. ಸರಿ ಸರ್, ಹೌದು ಸರ್, ಹೌದು ಸರ್.
ಹ್ಮ್ ಈ ಬಗ್ಗೆ ತಾವು ವಿಷಯಗಳನ್ನು ಮಂಡಿಸ್ಬೋದಾ ನೋಡಿ.
ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಮಣ್ಣು ತಂತ್ರಜ್ಞಾನ ಅಂತ ಅನ್ನೋದು ಬಹಳ ಅತ್ಯಂತ ಪ್ರಮುಖವಾದಂಥ ಒಂದು ಅಂಶ ಇದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಗ್ತದೆ, ಬೇರೆ ಬೇರೆ ಥರದ ಮಣ್ಣುಗಳಿದಾವೆ ಸರ್.
ಹ್ಮ್ ಹ್ಮ್
ಇದರಲ್ಲಿ ನಾವು ಪ್ರಮುಖವಾಗಿ ನಾವು ಎರಡು ವಿಭಾಗಗಳನ್ನಾಗಿ ನಾವು ಕಾಣ್ಬೋದು. ಕೋರ್ಸ್ ಗ್ರೈನ್ ಸಾಯಿಲ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಅಂದರೆ ಕಲ್ಲು ಮಿಶ್ರಣಗಳಿಂದ ಕೂಡಿದಂಥ ಒಂದು ಮಣ್ಣು.
ಹ್ಮ್ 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 ಹ್ಮ್
ಇನ್ನೊಂದು ಫೈನ್ ಗ್ರೈನ್ ಸಾಯಿಲ್ಸ್ ಅಂತ ಹೇಳ್ತೀವಿ, ಅಂದರೆ ಸೂಕ್ಷ್ಮ ಕಣಗಳಿಂದ ಕೂಡಿದಂಥ ಮಣ್ಣು, ನುಣುಪಾದ ಮಣ್ಣು.
ಹ್ಮ್ ಹ್ಮ್ ನುಣುಪಾದ ಮಣ್ಣು ಹ್ಮ್ ಹ್ಮ್
ಇದರಲ್ಲೂ ಕೂಡ ನಾವು ಮತ್ತೆ ಪ್ರಮುಖವಾಗಿ ನಾಲ್ಕು ವಿಭಾಗಗಳನ್ನ ಮಾಡ್ತೀವಿ.
ಓಹೋ
ಅಂದರೆ ಗ್ರಾವೆಲ್ಲು, ಸ್ಯಾಂಡು, ಸಿಲ್ಟು, ಕ್ಲೇ ಅಂತೇಳಿ.
ಹ್ಮ್ ಹ್ಮ್
ಗ್ರಾವೆಲ್ ಅಂತಂದರೆ ಇದ್ರದ್ದು ಸುಮಾರು ಎರಡು ಮಿಲಿಮೀಟರ್ಗಿಂತ ಹೆಚ್ಚಿನ ಒಂದು ಡಯಾಮೀಟರ್ ಅಂತ ಹೇಳ್ತೀವಿ, ಅಷ್ಟು ಕಣಗಳಿಂದ ಕೂಡಿರ್ತದೆ ಆ ಸೈಜ್ ಅದು.
ಹ್ಮ್ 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 ಓಹೋ
ಆ ನಂತರದಲ್ಲಿ ಸ್ಯಾಂಡ್ ಅಂದರೆ ಮರಳುಗಳಿಂದ ಕೂಡಿದಂಥ ಮಣ್ಣು, ಇದು ಎರಡು ಮಿಲಿಮೀಟರ್ಗಳಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಆರು ಮಿಲಿಮೀಟರ್ ಒಂದು ಡಯಾಮೀಟರ್ ಸೈಜ್ ಇರ್ತದೆ.
ಹ್ಮ್ ಓಹೋ
ಸೊ ಹಾಗೇನೆ ಸಿಲ್ಟ್ ಅಂತ ಹೇಳ್ತೀವಿ, ಅದು ಮರಳಿಗಿಂತಲೂ ಚಿಕ್ಕ ಕಣಗಳಿಂದ ಕೂಡಿದಂಥ ಮಣ್ಣು ಅದು.
ಹ್ಮ್ ಹ್ಮ್
ಸೊ ಅದು ಸೊನ್ನೆ ಪಾಯಿಂಟ್ ಸೊನ್ನೆ ಆರು ಮೂರು ಮಿಲಿಮೀಟರ್ಗಳಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ಮಿಲಿಮೀಟರ್ ಸೈಜ್ ಇರ್ತದೆ ಅದು.
ಹ್ಮ್
ಅದಕ್ಕಿಂತನೂ ಕಡಿಮೆ ಒಂದು ಕಣಗಳಿಂದ ಕೂಡಿದಂಥ ಮಣ್ಣು ಅಂದ್ರೆ ಕ್ಲೇ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಕ್ಲೇ ಅಂದ್ರೆ ಅದು ಅತ್ಯಂತ ಸೂಕ್ಷ್ಮ ಕಣಗಳಿಂದ ಕೂಡಿದಂಥ ಮಣ್ಣು, ಅದು ಸೊನ್ನೆ ಸೊನ್ನೆ ಎರಡು ಮಿಲಿಮೀಟರ್ಗಿಂತ ಕಡಿಮೆ ಇರ್ತಕ್ಕಂಥ ಮಣ್ಣು, ಅದು ಸೂಕ್ಷ್ಮ ಕಣಗಳಿಂದ ಕೂಡಿದಂಥ ಮಣ್ಣು ಅಂತ ಹೇಳ್ತೀವಿ.
ಓಹೋ ಹ್ಮ್ ಹ್ಮ್ ಓಹೋ
ಅದನ್ನ ಸೂಕ್ಷ್ಮ ದರ್ಶಕ ಮುಖಾಂತರವಾಗಿ ನೋಡಬಹುದು.
ಹಾಂ ಹಾಂ
ಮಣ್ಣು ಸಣ್ಣ ಸಣ್ಣ ಕಣಗಳಿಂದ ಕೂಡಿ ಅದು ಡಸ್ಟ್ ಅಂತ ಹೇಳ್ತೀವಿ ನೋಡಿ, ಕಣ್ಣಿಗೆ ಕಾಣದಂತ ಸೂಕ್ಷ್ಮ ಕಣಗಳು ಅಂತ ಮಣ್ಣಿನಲ್ಲಿರ್ತವೆ ಸರ್.
ಹಾಂ ಓಹೋ ಹೋ ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲೂ ಕೂಡ ನಾವು ಮಣ್ಣನ್ನ ರೆಡ್ ಸಾಯಿಲ್ ಅಂತೀವಿ, ಕೆಂಪು ಬಣ್ಣದಿಂದ ಕೂಡಿರ್ತಂಥ ಮಣ್ಣು. ಆಮೇಲೆ ಬ್ಲಾಕ್ ಕಾಟನ್ ಸಾಯಿಲ್ ಅಂತ ಹೇಳ್ತೀವಿ, ಲ್ಯಾಟ್ರೈಟ್ ಸಾಯಿಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಲ್ಯಾಟ್ರೈಟ್ ಸಾಯಿಲು ಸುಮಾರು ಈ ಕೋಸ್ಟಲ್ ಏರಿಯಾಗಳಲ್ಲಿ ನಾವು ನೋಡ್ತೀವಿ, ಮಂಗಳೂರು ಅಂತ ಕಡೆ ಎಲ್ಲ, ಕರಾವಳಿ ಅಂತ ಕಡೆ ಎಲ್ಲ ನೋಡ್ತೀವಿ.
ಹ್ಮ್ ಕರಾವಳಿ ಮಂಗಳೂರು ಕಡೆಗೆ ಹ್ಮ್ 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 ಓಹೋ
ಆಮೇಲೆ ಅಲ್ಯುವಿಯಲ್ ಸಾಯಿಲ್ ಅಂದ್ರೆ ಅಳುವಿನ ಮಣ್ಣು ಅಂತ ಹೇಳಿ. ಆ ನಂತರದಲ್ಲಿ ಮಾರ್ಷಿ ಸಾಯಿಲ್ ಅಂತಂದ್ರೆ ಜೌಗು ಮಣ್ಣು ಅಂತ ಹೇಳ್ತೀವಿ. ವಾಟರ್ ಟೇಬಲ್ ಅಂತ ಹೇಳ್ತೀವಲ್ಲ ಭೂಮಿ ಕೆಳಗಡೆಯಿಂದ, ಅದು ಭೂಮಿಯ ಹತ್ತಿರಕ್ಕೆ ಬಂದಂತ ಸಂದರ್ಭದಲ್ಲಿ ಅಥವಾ ಯಾವಾಗಲೂ ಹೆಚ್ಚು ಮಳೆಗಾಲದಂಥ ಸಂದರ್ಭದಲ್ಲಿ ಈ ಮಣ್ಣು ಯಾವಾಗಲೂ ಜೌಗು ಕಣಗಳಿಂದ ಕೂಡಿರ್ತದೆ.
ಹ್ಮ್ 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 ಹಾಂ ಹಾಂ
ಹೀಗೆ ನಾವು ಮಣ್ಣನ್ನು ಹಲವಾರು ವಿಧಗಳಾಗಿ ನಾವು ನೋಡ್ಬೋದು ಸರ್. ಆಮೇಲೆ ತಾವು ಹೇಳಿದ್ರಿ ಈ ಸಿವಿಲ್ ಇಂಜಿನಿಯರಿಂಗ್ ಕಾಮಗಾರಿಗಳಲ್ಲಿ ಮಣ್ಣಿನ ತಂತ್ರಜ್ಞಾನದ ಅಳವಡಿಕೆ ಅಂತ ತಾವು ಕೇಳಿದ್ರಿ.
ಹ್ಮ್ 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 ಹ್ಮ್
ಈಗ ನಾವು ಯಾವುದೇ ಸಿವಿಲ್ ಕಾಮಗಾರಿಗಳನ್ನ ನಾವು ಕೈಗೊಳ್ಳೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂತ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ನಾವು ಮಾಡಕ್ ಹೋದಾಗ ಮೊದಲು ನಾವು ಆ ಸೈಟಿನ ಪರಿವೀಕ್ಷಣೆ ಮಾಡಿ ಅಲ್ಲಿ ಭೌಗೋಳಿಕವಾದಂಥ ಒಂದು ಪರಿಸರ, ಅಂತರ್ಜಲದ ಮಟ್ಟ, ಪರಿಸರ ಹೇಗಿದೆ, ಮಣ್ಣು ಯಾವ ಥರ ಇದೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ.
ಹ್ಮ್ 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 ಹಾಂ ಹಾಂ
ಅಲ್ಲಿ ನಾವು ಬೋರ್ ಹೋಲ್ ಟೆಸ್ಟ್ಗಳಂತ ಹೇಳಿ ಮಾಡಿ ಅದನ್ನು ನಾವು ಡ್ರಿಲ್ಲಿಂಗ್ ಮಾಡಿ ಮಣ್ಣಿನ ಮಾದರಿಗಳನ್ನು ನಾವು ಸಂಗ್ರಹ ಮಾಡಿ ಅದನ್ನು ನಾವು ಪರೀಕ್ಷೆ ಮಾಡ್ತೀವಿ.
ಹಾಂ ಹ್ಮ್ ಓಹೋ ಹ್ಮ್
ಭೂತಂತ್ರಜ್ಞಾನ ಪ್ರಯೋಗಾಲಯ, ಅಲ್ಲಿ ಮಣ್ಣನ್ನು ನಾವು ತಂದು ಹಲವಾರು ಪರೀಕ್ಷೆಗಳನ್ನು ಮಾಡಿ ಮಣ್ಣಿನ ಗುಣಮಟ್ಟವನ್ನು ನಾವು ನೋಡಿ ತಾಂತ್ರಿಕ ವರದಿಯನ್ನು ಸಿದ್ಧಪಡಿಸಿ ಆ ಮಣ್ಣು ನಾವು ಕಟ್ಟಡಗಳನ್ನು ಅಥವಾ ಯಾವುದೇ ನಿರ್ಮಾಣಗಳನ್ನು ಮಾಡಲಿಕ್ಕೆ ಯೋಗ್ಯ ಇದೆಯೋ ಇಲ್ವೋ ಅನ್ನೋದನ್ನು ನಾವು ಪರೀಕ್ಷೆ ಮಾಡಬೇಕಾಗ್ತದೆ.
ಓಹೋ ಹ್ಮ್ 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 ಹಾಂ ಹಾಂ
ಸೊ ಅದರಲ್ಲಿ ಏನು ಅಂತ ಅಂದ್ರೆ ನೋಡಿ, ಈಗ ಯಾವುದೇ ಕಟ್ಟಡಗಳಿರ್ಬೋದು, ಸೇತುವೆಗಳಿರ್ಬೋದು ಅಥವಾ ಮತ್ತಾವುದೇ ನಿರ್ಮಾಣಗಳಿರ್ಬೋದು, ಅವುಗಳನ್ನು ಕೈಗೊಳ್ಳೋದಕ್ಕೆ ಮುಂಚೆ ನಾವು ಆ ಕಟ್ಟಡಗಳ ಭಾರಗಳನ್ನು ಹೊರುವಂಥ ಶಕ್ತಿ ಇದೆಯೇ ಆ ನೆಲಕ್ಕೆ ಅಥವಾ ಇಲ್ವೇ ಎಂಬುದನ್ನು ಖಚಿತಪಡಿಸಿಕೊಂಡು ನಾವು ಆ ಮುಂದಿನ ಕಾಮಗಾರಿಗಳನ್ನು ನಾವು ಕೈಗೊಳ್ಳಬೇಕಾದಂಥ ಒಂದು ನಿರ್ಣಯವನ್ನು ನಾವು ತಗೋಬೇಕಾಗ್ತದೆ.
ಹ್ಮ್ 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 ಹೌದು ಹಾಂ ಹಾಂ ಹ್ಮ್ ಹ್ಮ್
ಈ ಮಣ್ಣು, ಈ ನೆಲ ಕಾಮಗಾರಿಗಳಿಗೆ ಯೋಗ್ಯ ಇದೆಯೋ ಅಥವಾ ಇಲ್ವೋ ಅನ್ನೋದನ್ನು ನಾವು ನೋಡಿ ತಾಂತ್ರಿಕವಾದಂಥ ವರದಿಯ ಆಧಾರದ ಮೇಲೆ ನಾವು ಕಟ್ಟಡಗಳು ಅಥವಾ ಮತ್ತೆ ಯಾವುದೇ ಒಂದು ಇದನ್ನು ನಾವು ನಿರ್ಮಾಣ ಮಾಡೋಂಥ ಒಂದು ಕ್ರಮವನ್ನು ನಾವು ಕೈಗೊಳ್ಳಬೇಕಾಗ್ತದೆ.
ಹ್ಮ್ ಹಾಂ ಹಾಂ ಹ್ಮ್ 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 ಕಾಮಗಾರಿಗಳ ನಿರ್ಮಾಣದ ವಿಚಾರ ಬಂದಾಗ ಮಣ್ಣೇ ಮೂಲಾಧಾರ, ಅದ್ರ ಮೇಲೇನೆ ನಿಂತ್ಕೊಳ್ಳೋದು. ಇದನ್ನು ಹೇಗೆ ಖಚಿತಪಡಿಸ್ಕೊಳ್ತೀರಿ? ಮುಂದೆ ಕಟ್ಟಡ ಬಾಳಿಕೆ ಬರಬೇಕು, ಅದು ಹಾಳಾಗಬಾರ್ದು.
ಹೌದೌದು ಸರ್.
ಹ್ಮ್ ಇದ್ರ ಬಗ್ಗೆ ತಾವು.
ನಾವು ಯಾವುದೇ ಸ್ಥಳಗಳಲ್ಲಿ ನಾವು ಕಾಮಗಾರಿಗಳ ನಿರ್ಮಾಣ ಕೈಗೊಳ್ಳೋಂಥ ಸಂದರ್ಭದಲ್ಲಿ ಆ ಸ್ಥಳವನ್ನು ನಾವು ಪರಿವೀಕ್ಷಣೆ ಮಾಡ್ತೀವಿ.
ಹಾಂ ಹಾಂ
ಅಲ್ಲಿ ಒಂದು ಅಥವಾ ಎರಡು ಅಥವಾ ಮೂರು ಮೀಟರ್ಗಳಿಗಿಂತಲೂ ಆಳವಾಗಿ ಮಣ್ಣನ್ನು ತೆಗೆದು ಮಣ್ಣನ್ನು ನಾವು ಸಂಗ್ರಹಿಸಿ ಅದಕ್ಕೆ ನಾವು ಪ್ರಮುಖವಾಗಿ ಒಂದು ಸಿಯರ್ ಸ್ಟ್ರೆಂತ್ ಟೆಸ್ಟ್ ಅಂತೇಳಿ ನಾವು ಮಾಡ್ತೀವಿ.
ಹಾಂ ಹಾಂ
ಎಸ್ ಬಿ ಸಿ ಅಂತ ನಾವು ಹೇಳ್ತೀವಿ, ಸೇಫ್ ಬೇರಿಂಗ್ ಕೆಪಾಸಿಟಿ ಅಂತ.
ಹಾಂ ಹಾಂ
ಅಂದರೆ ಅದು ಮಣ್ಣಿನ ಸುರಕ್ಷತೆಯ ಮೂಲ ಸಾಮರ್ಥ್ಯ ಅಂತ ಕೂಡ ನಾವು ಹೇಳ್ತೀವಿ. ಅದು ಅತ್ಯಂತ ಪ್ರಮುಖವಾದದ್ದು.
ಹ್ಮ್ ಹ್ಮ್
ಮಣ್ಣಿನ ಸುರಕ್ಷತೆಯ ಮೂಲ ಆಧಾರದ ಮೇಲೆ ನಾವು ಕಾಮಗಾರಿಗಳ ಆ ಒಂದು ಅಡಿಪಾಯವನ್ನು ವಿನ್ಯಾಸಗೊಳಿಸ್ತೀವಿ.
ಹ್ಮ್ ಓಹೋ
ನಾವು ಅಡಿಪಾಯವನ್ನು ವಿನ್ಯಾಸಗೊಳಿಸುವಾಗ ಅದರ ಆಳ ಎಷ್ಟಿರಬೇಕು, ಅಗಲ ಎಷ್ಟಿರಬೇಕು, ಉದ್ದ ಎಷ್ಟಿರಬೇಕು ಅನ್ನೋದನ್ನ ನಾವು ಎಸ್ ಬಿ ಸಿ ಆಧಾರದ ಮೇಲೆ ನಾವು ನಿರ್ಣಯ ನಾವು ಮಾಡ್ತೀವಿ, ಎಷ್ಟಿರ್ಬೇಕೇನು ಅಂತ ಹೇಳಿ. ಆ ನಂತರದಲ್ಲಿ ನಾವು ಅಡಿಪಾಯಗಳನ್ನು ಹಾಕಿ ಆ ಕಾಮಗಾರಿಗಳನ್ನು ಕೈಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ.
ಮಣ್ಣಿನ ಪರೀಕ್ಷೆಯನ್ನ ಎಲ್ಲಿ ಮಾಡಲಾಗುತ್ತೆ?
ಹಲವಾರು ಕಡೆ ನಾವು ಮಣ್ಣಿನ ಪರೀಕ್ಷೆಯನ್ನು ನಾವು ಮಾಡಬೇಕಾಗ್ತದೆ. ನಾವು ನೋಡ್ತೀವಿ ಎಲ್ಲ ಕಡೆಯಲ್ಲೂ ಇದೆ.
ಹಾಂ ಹಾಂ ಹ್ಮ್ ಹ್ಮ್
ಈಗ ಸರ್ಕಾರಿ ಸ್ವಾಮಿಗಳಲ್ಲಾದಂಥ ಒಂದು ಕ್ವಾಲಿಟಿ ಕಂಟ್ರೋಲ್ ಡಿವಿಷನ್ ಅಂತಲೇ ಇದೆ, ಅಲ್ಲೂ ಕೂಡ ಮಾಡ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ
ನಾವು ನಮ್ಮ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಕನ್ಸಲ್ಟೆನ್ಸಿ ಸೆಂಟರ್ ಅಂತ ಇದೆ, ಅಲ್ಲಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿ ತಾಂತ್ರಿಕ ವರದಿಯನ್ನು ಸಿದ್ಧಪಡಿಸ್ತೀವಿ.
ಹ್ಮ್ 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 ಹ್ಮ್
ಅದರ ಜೊತೆಗೆ ನಾವು ಬೇರೆ ಬೇರೆ ನಾವು ಮೆಟೀರಿಯಲ್ ಟೆಸ್ಟಿಂಗ್ಸ್ಗಳಂತ ಹೇಳಿ ಮಾಡ್ತೀವಿ. ಅಂದ್ರೆ ಈಗ ನಾವು ಸಿಮೆಂಟ್ ಕ್ಯೂಬ್ ಟೆಸ್ಟ್ ಮಾಡ್ತೀವಿ, ಸಿಮೆಂಟಿನ ಟೆಸ್ಟ್ ಮಾಡ್ತೀವಿ, ಇಟ್ಟಿಗೆ, ಜಲ್ಲಿ, ಮರಳು, ಏನು ನಾವು ಕಾಮಗಾರಿಗಳಿಗೆ ಬೇಕಾದಂಥ ಏನು ನಾವು ಮೆಟೀರಿಯಲ್ಸ್ಗಳಿದ್ದಾವೆ ಆ ಎಲ್ಲ ಥರದ ಟೆಸ್ಟ್ಗಳನ್ನು ನಾವು ಮಾಡಿ ಅದರ ಒಂದು ತಾಂತ್ರಿಕ ವರದಿಯನ್ನು ನಾವು ಸಿದ್ಧಪಡಿಸಿ ಆ ಆಧಾರದ ಮೇಲೆ ನಾವು ಕಾಮಗಾರಿಗಳನ್ನ ಕೈಗೊಳ್ಬೋದು.
ಹ್ಮ್ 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 ಓಹೋ ಹ್ಮ್
ಇದರ ಪ್ರಯೋಜನಗಳನ್ನು ಕೂಡ ಸಾರ್ವಜನಿಕರು ನಮ್ಮ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಕನ್ಸಲ್ಟೆನ್ಸಿ ಸೆಂಟರ್ ಅಂತ ಇದೆ, ಅಲ್ಲಿ ಭೇಟಿ ಮಾಡಿ ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು ಸರ್.
ಹ್ಮ್ ಕಟ್ಟಡಗಳ ಅಡಿಪಾಯ ಅಥವಾ ಬುನಾದಿ ಅಂತ ಹೇಳ್ತೀವಲ್ಲ, ಈ ವಿಷಯ ಬಂದಾಗ ಎಷ್ಟು ತರಹದ ಅಡಿಪಾಯಗಳಿರ್ತವೆ, ಅದರಲ್ಲಿ ಮಣ್ಣಿನ ತಂತ್ರಜ್ಞಾನದ ಅಳವಡಿಕೆ ಹೇಗೆ ಆಗ್ತದೆ ಅನ್ನೋದ್ರ ಬಗ್ಗೆ ಹೇಳಿ.
ಕಟ್ಟಡಗಳ ಅಡಿಪಾಯಗಳಲ್ಲಿ ಪ್ರಮುಖವಾಗಿ ಎರಡು ವಿಧಾನಗಳಿದಾವೆ. ಅಂದ್ರೆ ನಾವು ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ ಶಾಲೋ ಫೌಂಡೇಶನ್ ಅಂತ ಹೇಳ್ತೀವಿ, ಅಂದ್ರೆ ಕಡಿಮೆ ಆಳದ ಅಡಿಪಾಯ. ಆಮೇಲೆ ಡೀಪ್ ಫೌಂಡೇಶನ್ ಅಂತ ಅಂದ್ರೆ ಹೆಚ್ಚು ಆಳದ ಅಡಿಪಾಯ. ನಾನು ಮೊದಲೇ ಹೇಳಿದಾಗೆ ಗಟ್ಟಿ ಮಣ್ಣು ಅಥವಾ ಮೃದು ಮಣ್ಣು ಅಂತ ಹೇಳಿ ನಾವು ವಿಂಗಡಣೆ ಮಾಡ್ತೀವಿ. ಗಟ್ಟಿ ಮಣ್ಣು ಅಂದ್ರೆ ಹಾರ್ಡ್ ಗ್ರೌಂಡ್ ಅಥವಾ ಹಾರ್ಡ್ ಸಾಯಿಲ್. ಇಲ್ಲಿ ನಾವು ಉದಾಹರಣೆಗೆ ನೋಡೋದಾದ್ರೆ ಹೆಚ್ಚು ಆಳದ ಒಂದು ಅಡಿಪಾಯ ಬೇಕಾಗೋದಿಲ್ಲ. ಅದರದ್ದು ಒಂದು ಎಸ್ ಬಿ ಸಿ ಅಂತ ಹೇಳ್ತೀವಲ್ಲ, ಸಾಮಾನ್ಯವಾಗಿ ten ton per metre square ಇಂದ ಅಥವಾ ಫಿಫ್ಟೀನ್ ಅಥವಾ twenty ton per metre square ವರೆಗೂ ಎಸ್ ಬಿ ಸಿ ಬರ್ತದೆ. ಹಾಗಾಗಿ ನಾವು ಅದಕ್ಕೆ ಹೆಚ್ಚು ಆಳದ ಅಡಿಪಾಯ ಬೇಕಾಗಲ್ಲ ಅಂತ ಹೇಳಿ. ಇನ್ನೊಂದು ಮೃದು ಮಣ್ಣು ಅಂತ ಹೇಳಿ, ಅಂದ್ರೆ ಸಾಫ್ಟ್ ಸಾಯಿಲ್ ಅಂತ ಹೇಳ್ತೀವಿ. ಅದರಲ್ಲಿ ಉದಾಹರಣೆಗೆ ಕಪ್ಪು ಮಣ್ಣು ಅಂತ ಹೇಳಿದ್ನಲ್ಲ, ಬ್ಲಾಕ್ ಕಾಟನ್ ಸಾಯಿಲ್ ಅಂತ ಹೇಳ್ತೀವಿ ನಾವು. ಅದು ಮಣ್ಣಿನ ಸೂಕ್ಷ್ಮ ಕಣಗಳಿಂದ ಕೂಡಿರ್ತದೆ. ಅದನ್ನ ಇನ್ನೊಂದು ನಾವು ಹೇಳ್ಬೇಕಂದ್ರೆ ಪ್ಲಾಸ್ಟಿಕ್ ಸಾಯಿಲ್ ಅಂತ ಹೇಳ್ತೀವಿ. ಅದು ಹೆಚ್ಚು ಭಾರವನ್ನು ಹೊರಲಿಕ್ಕೆ ಅದಕ್ಕೆ ಶಕ್ತಿ ಇರಲ್ಲ. ಸೊ ಅಂತ ಕಡೆ ನಾವು ಆಳವಾದಂತ ಅಡಿಪಾಯನ ನಾವು ಹೋಗ್ಬೇಕಾಗ್ತದೆ. ಅಂದ್ರೆ ನಾವು ಡೀಪ್ ಫೌಂಡೇಶನ್ ಅಂತ ಹೇಳ್ತೀವಿ. ಅಂತ ಮಣ್ಣು ಅದರ ಗುಣಲಕ್ಷಣ ಏನು ಹೇಗೆ ಅಂತ ಅಂದ್ರೆ, ಆ ಕಪ್ಪು ಮಣ್ಣು ಮಳೆಗಾಲದಲ್ಲಿ ಹಿಗ್ಗುತ್ತದೆ, ಆಮೇಲೆ ಬೇಸಿಗೆ ಕಾಲದಲ್ಲಿ ಕುಗ್ಗುತ್ತದೆ. ಅಂದ್ರೆ ನಾವು ಇಂಗ್ಲಿಷ್ ನಲ್ಲಿ alternatively wet and dry season ಅಂದ್ರೆ ಸ್ವೆಲ್ಲಿಂಗ್ ಅಂಡ್ ಶ್ರಿಂಕೇಜ್ ಪ್ರಾಪರ್ಟಿ ಅದರಲ್ಲಿ ಇರೋದ್ರಿಂದ ನಾವು ಅವನ್ನ ವೈಜ್ಞಾನಿಕವಾಗಿ ನಾವು ಮಣ್ಣು ಪರೀಕ್ಷೆಯನ್ನು ಮಾಡಿ ಆ ಮಣ್ಣಿನ ತಂತ್ರಜ್ಞಾನವನ್ನು ಅಳವಡಿಸಿ ಗುಣಲಕ್ಷಣಗಳನ್ನು ನಾವು ನೋಡಿ ಕಟ್ಟಡಗಳಿಗೆ ಅಡಿಪಾಯಗಳನ್ನ ನಾವು ವಿನ್ಯಾಸಗೊಳಿಸುವಂತದ್ದು ಪ್ರಮುಖವಾದಂತಹ ಪಾತ್ರನ ನಾವು ಇದರಲ್ಲಿ ಕಂಡ್ಕೋಬಹುದು ಸರ್.
ಎಷ್ಟು ಕಡೆ ನೀವು ಮಣ್ಣಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡಿದಿರಿ ಈಗಾಗಲೇ?
ಸರ್, ಈಗ ನನ್ನ ಒಂದು ಮೂವತ್ತೆರಡು ವರ್ಷದ ಒಂದು ಸೇವೆನಲ್ಲಿ ಹಲವಾರು ಕಡೆ ನಾವು ಮಣ್ಣನ್ನು ತಂದು ಪರೀಕ್ಷೆಯನ್ನು ನಾವು ಮಾಡಿದ್ದೀವಿ. ಸಾಮಾನ್ಯವಾಗಿ ಹಾಸನ ಜಿಲ್ಲೆಯ ಎಲ್ಲ ಭಾಗಗಳಿಗೂ ನಾವು ವಿಸಿಟ್ ಮಾಡಿ ಅಲ್ಲಿ ನಾವು ಮಣ್ಣನ್ನು ತಂದು ಕನ್ಸಲ್ಟೆನ್ಸಿ ಸೆಂಟರ್ ಅಂತ ಇದೆ, ಅಲ್ಲಿ ಈ ತಂತ್ರಜ್ಞಾನದ ಪ್ರಯೋಗಾಲಯದಲ್ಲಿ ನಾವು ಮಣ್ಣಿನ ಗುಣಮಟ್ಟವನ್ನು ನಾವು ಪರೀಕ್ಷೆ ಮಾಡಿದ್ದೀವಿ. ಸಾಮಾನ್ಯವಾಗಿ ನಾವು ಹಾಸನ ನಗರವನ್ನು ತಗೊಂಡ್ರೆ ನಾವು ಈಗ ಕುವೆಂಪು ನಗರ ಗೃಹ ನಿರ್ಮಾಣ ಬಡಾವಣೆ ಅಥವಾ ಚನ್ನಪಟ್ಟಣ ಗೃಹ ನಿರ್ಮಾಣ ಬಡಾವಣೆ ಅಥವಾ ವಿದ್ಯಾನಗರ ಬಡಾವಣೆ ಇರ್ಬೋದು, ಸತ್ಯಮಂಗಲ ಹೌಸಿಂಗ್ ಬೋರ್ಡ್ ಕಾಲೋನಿ ಇರ್ಬೋದು, ಅಥವಾ ಜಯನಗರ ಬಡಾವಣೆ ಇರ್ಬೋದು, ಅಥವಾ ನಮ್ಮ ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಿನ ಒಂದು ಆವರಣ ಇರ್ಬೋದು, ಅಥವಾ ಇನ್ಯಾವುದೇ ಖಾಸಗಿ ಬಡಾವಣೆಗಳಲ್ಲಿ ಹಲವಾರು ಕಡೆ ಮಣ್ಣಿನ ಮಾದರಿಗಳನ್ನು ನಾವು ಸಂಗ್ರಹಿಸಿ ಆ ಮಣ್ಣಿನ ಗುಣಮಟ್ಟವನ್ನು ನಾವು ಪರೀಕ್ಷೆ ಮಾಡಿದ್ದೀವಿ. ಸೊ ಉದಾಹರಣೆಗೆ ಜಯನಗರ ಅಥವಾ ವಿದ್ಯಾನಗರ ಇಂಥ ಕಡೆ, ನಮ್ಮ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಆವರಣ ಇಂಥ ಕಡೆ ಗಟ್ಟಿ ಮಣ್ಣನ್ನ ನಾವು ಕಾಣ್ತಾ ಇದ್ದೀವಿ. ಅಲ್ಲಿ ಈ ಮಣ್ಣಿನ ಸುರಕ್ಷತಾ ಮೂಲ ಸಾಮರ್ಥ್ಯ ಅಂತ ಹೇಳಿದ್ರೆ ಎಸ್ ಬಿ ಸಿ ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಚೆನ್ನಾಗಿದೆ. ಅದು ಗಟ್ಟಿ ಮಣ್ಣಿರೋದ್ರಿಂದ ನಾವು ಹೆಚ್ಚು ಆಳದ ಒಂದು ಅಡಿಪಾಯಗಳಿಗೆ ಹೋಗೋ ಅವಶ್ಯಕತೆ ಬರೋದಿಲ್ಲ.
ಕೇಳುಗರೆ, ಎಂಸಿಇ ತಂತ್ರಸುಧಾ ಕಾರ್ಯಕ್ರಮವನ್ನು ಆಲಿಸಿದ್ರಿ. ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದವರು
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಪ್ರಾಂಶುಪಾಲರಾದ ಡಾಕ್ಟರ್ ಕೃಷ್ಣಯ್ಯ ಅವರು ವಿಚಾರಗಳನ್ನು ಮುಂದುವರೆಸಿದ್ದಾರೆ.
ಕುವೆಂಪು ನಗರ ಅಥವಾ ಚನ್ನಪಟ್ಟಣ ಬಡಾವಣೆಗಳಲ್ಲಿ ಕಪ್ಪು ಮಣ್ಣಿರ್ತದೆ, ಅದರದ ಎಸ್ ಬಿ ಸಿ ತುಂಬಾ ಕಡಿಮೆ ಇರೋದ್ರಿಂದ ಅಂತ ಕಡೆಗಳಲ್ಲಿ ನಾವು ಕಟ್ಟಡ ನಿರ್ಮಾಣ ಮಾಡಕ್ ಮೊದಲು ನಾವು ವೈಜ್ಞಾನಿಕವಾದಂಥ ಒಂದು ಮಣ್ಣಿನ ಗುಣಮಟ್ಟವನ್ನು ನಾವು ಪರೀಕ್ಷೆ ಮಾಡಿ ಭಾರವನ್ನ ಹೊರಂತ ಶಕ್ತಿ ಇದೆಯಾ ಇಲ್ವಾ ಅಂತ ನೋಡಿ, ಅಂತ ಒಂದು ಶಕ್ತಿ ಇಲ್ಲ ಅಂತ ನಾವು ತಿಳಿದು ಬಂದಂಥ ಸಂದರ್ಭದಲ್ಲಿ ನಾವು ಒಂದು ವೈಜ್ಞಾನಿಕವಾದಂಥ ಮುಂಜಾಗ್ರತಾ ಕ್ರಮವನ್ನು ತಗೊಂಡು ಕಾಮಗಾರಿಗಳನ್ನ ಕೈಗೊಳ್ಳೋದಕ್ಕೆ ನಾವು ಯೋಚನೆ ಮಾಡಬೇಕಾಗ್ತದೆ ಸರ್.
ಹ್ಮ್ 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 ಹಾ ಹಾ ಹ್ಮ್ ಎಂತೆಂಥ ಮುಂಜಾಗ್ರತಾ ಕ್ರಮಗಳಂತ ಹೇಳ್ತೀರಿ?
ನಾವು ಗ್ರೌಂಡ್ ಇಂಪ್ರೂವ್ಮೆಂಟ್ ಟೆಕ್ನಿಕ್ ಅಂತ ಹೇಳಿದ್ವಿ ನಾವು. ಅಂದ್ರೆ ಈ ಮಣ್ಣಿನ ಸ್ಥಿರತೆ ಅಥವಾ ಮಣ್ಣಿನ ಸಾಂದ್ರತೆಯನ್ನು ಹೆಚ್ಚು ಮಾಡೋ ಒಂದು ವಿಧಾನಗಳು ಇವತ್ತಿದ್ದಾವೆ.
ಹ್ಮ್ ಹಾ ಹಾ
ಹಲವಾರು ಟೆಕ್ನಾಲಜಿ ಇವತ್ತು ಬಂದಿದ್ದಾವೆ. ಈ ಗ್ರೌಂಡ್ ಇಂಪ್ರೂವ್ಮೆಂಟ್ ಟೆಕ್ನಿಕ್ಸ್ ನಾವು ಅಡಾಪ್ಟ್ ಮಾಡ್ಕೊಂಡು ಮಣ್ಣಿನ ಒಂದು ಸಾಂದ್ರತೆ ಅಥವಾ ಗುಣಮಟ್ಟವನ್ನು ನಾವು ಹೆಚ್ಚು ಮಾಡ್ಕೊಂಡು ನಾವು ಕಾಮಗಾರಿಗಳನ್ನು ಕೈಗೊಳ್ಳೋ ಒಂದು ಕ್ರಮವನ್ನು ನಾವು ಮಾಡಬೇಕಾಗ್ತದೆ ಸರ್.
ಹಾ ಹಾ ಹ್ಮ್ ಹ್ಮ್ ಎಂಥದ್ದು ಗ್ರೌಂಡ್ ಇಂಪ್ರೂವ್ಮೆಂಟ್ ಟೆಕ್ನಿಕ್ಸ್?
ಮಣ್ಣಿನ ಒಂದು ಸಾಂದ್ರತೆ ಅಥವಾ ಸ್ಥಿರೀಕರಣವನ್ನು ಹೆಚ್ಚು ಮಾಡಬೇಕಾಗ್ತದೆ. ಅದರಲ್ಲಿ ಹಲವಾರು ವಿಧಗಳಂತ ಇದ್ದಾವೆ.
ಹ್ಮ್ ಹ್ಮ್
ನಾವು ಮೆಕ್ಯಾನಿಕಲ್ ಮಾಡಿಫಿಕೇಶನ್ ಅಂತ ಹೇಳ್ತೀವಿ, ಆಮೇಲೆ ಹೈಡ್ರೋಲಿಕ್ ಮಾಡಿಫಿಕೇಶನ್ ಅಂತ ಹೇಳ್ತೀವಿ, ಕೆಮಿಕಲ್ ಮಾಡಿಫಿಕೇಶನ್ ಅಂತ ಹೇಳ್ತೀವಿ, ಅಥವಾ ಕನ್ಫೈನ್ಮೆಂಟ್ ಆರ್ ಇನ್ಕ್ಲೂಸಿವ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಈಗ ಯಾಂತ್ರಿಕ ಸ್ಥಿರೀಕರಣ, ನೀರಿನ ಬಸಿವಿಕೆಯ ತಂತ್ರಜ್ಞಾನ, ರಾಸಾಯನಿಕ ಸ್ಥಿರೀಕರಣ, ಅಥವಾ ಮಣ್ಣಿನೊಳಗಡೆ ಕೆಲವೊಂದು ಪದಾರ್ಥಗಳನ್ನು ನಾವು ಈ ಕಬ್ಬಿಣದ ಸರಳುಗಳು ಮುಂತಾದವುಗಳನ್ನು ನಾವು ಅಳವಡಿಸಿ ಅಲ್ಲಿ ನಾವು ಮಣ್ಣಿನ ಒಂದು ಗುಣಮಟ್ಟವನ್ನ ಹೆಚ್ಚಿಗೆ ಮಾಡಿ ಅಂತ ಕಡೆ ನಾವು ಕಾಮಗಾರಿಯನ್ನು ಕೈಗೊಳ್ಳಬೇಕಾಗ್ತದೆ.
ಓಹೋ
ಈಗ ನೋಡಿ, ನಾನು ಮೆಕ್ಯಾನಿಕಲ್ ಸ್ಟೆಬಿಲೈಸೇಷನ್ ಅಥವಾ ಮೆಕ್ಯಾನಿಕಲ್ ಮಾಡಿಫಿಕೇಶನ್ ಅಂತ ಹೇಳಿದೆ, ಅದರೊಳಗಡೆ ಹಲವಾರು ವಿಧಗಳಿದ್ದಾವೆ.
ಹ್ಮ್ ಹ್ಮ್
ಈಗ ಸ್ಟೋನ್ ಕಾಲಮ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ ನಾವು, ಮಣ್ಣು ಮತ್ತು ಕಲ್ಲಿನ ಮಿಶ್ರಣ ಒಳಗೊಂಡಂತ ಕಂಪದ ತಂತ್ರಜ್ಞಾನ ಅಂತ ಹೇಳಿ.
ಹ್ಮ್ ಹ್ಮ್ ಓಹೋ
ಆಮೇಲೆ ವೈಬ್ರೋಫ್ಲಟೇಷನ್ ಟೆಕ್ನಿಕ್ಸ್ ಅಂತಲೂ ಹೇಳ್ತೀವಿ ನಾವು, ಕಂಪನ ತೇಲುವಿಕೆಯ ತಂತ್ರಜ್ಞಾನ ಅಂತ.
ಹ್ಮ್ ಹ್ಮ್
ಆಮೇಲೆ ಸಾಯಿಲ್ ಪ್ರೀಲೋಡಿಂಗ್ ಟೆಕ್ನಿಕ್ ಅಂತ ಹೇಳ್ತೀವಿ. ಸ್ವಾಭಾವಿಕವಾಗಿ ನಾವು ನೆಲದ ಮೇಲೆ ಹಾಕು ಮಣ್ಣನ್ನು ಹಾಕಿದಾಗ ಅದು ಕನ್ಸಾಲಿಡೇಷನ್ ಅಂತ ಹೇಳ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ತೀವಿ. ಆಮೇಲೆ ಸಾಯಿಲ್ ನೇಲಿಂಗ್ ಟೆಕ್ನಿಕ್ ಅಂತಲೂ ಕೂಡ ನಾವು ಹೇಳ್ತೀವಿ. ಅದು ಕಬ್ಬಿಣದ ಸರಳುಗಳು ಅಥವಾ ಜಿಯೋ ಪಾಲಿಮರ್ಸ್ ಅಂತ ಹೇಳ್ತೀವಿ.
ಹ್ಮ್
ಅವೆಲ್ಲನೂ ಮಣ್ಣಿನ ಒಳಗಡೆ ನಾವು ಅದನ್ನು ಮಿಶ್ರಣ ಮಾಡಿ ಅಥವಾ ಅಳವಡಿಕೆ ಮಾಡಿ ಮಣ್ಣಿನ ಸಾಂದ್ರತೆ ಅಥವಾ ಮಣ್ಣಿನ ಒಂದು ಶಕ್ತಿಯನ್ನು ಹೆಚ್ಚುವಂಥ ಒಂದು ಸಾಮರ್ಥ್ಯ ಅದಕ್ಕೆ ನಾವು ಮಾಡ್ಕೊಂಡ ನಂತರದಲ್ಲಿ ಕಾಮಗಾರಿಗಳನ್ನ ಕೈಗೊಳ್ಳುವಂಥ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ಕೋಬೇಕಾಗ್ತದೆ.
ಹಾಂ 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 ಹಾಂ
ಸೊ ಇದು ಗ್ರೌಂಡ್ ಇಂಪ್ರೂವ್ಮೆಂಟ್ ಟೆಕ್ನಿಕ್ ಅಂತ ಹೇಳಿ ಒಂದು ತಂತ್ರಜ್ಞಾನವನ್ನು ಅಳವಡಿಕೆ ಮಾಡ್ಕೊಂಡು ನಾವು ಕಾಮಗಾರಿಗಳನ್ನ ಕೈಗೊಳ್ಳಬೇಕಾಗ್ತದೆ ಸರ್.
ಹ್ಮ್ ಹ್ಮ್ ನೋಡಿ, ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಎಷ್ಟೊಂದು ವಿಷಯಗಳು ಇದ್ದಾವೆ. ಕೊನೆಯದಾಗಿ ತಾವು ಹೇಳಬೇಕು, ಕಾಮಗಾರಿಗಳ ನಿರ್ಮಾಣದಲ್ಲಿ ಮಣ್ಣು ತಂತ್ರಜ್ಞಾನದ ಬಗ್ಗೆ ನಮ್ಮ ಶ್ರೋತೃಗಳಿಗೆ.
ಸರ್, ಈಗ ನಾನು ಮೊದಲೇ ಹೇಳಿದಾಗೆ ಎಷ್ಟೋ ಕಡೆಗಳಲ್ಲಿ ಕಾಮಗಾರಿಗಳ ನಿರ್ಮಾಣವನ್ನು ಮಾಡುವಾಗ ಮಣ್ಣು ಪರೀಕ್ಷೆ ಮಾಡ್ದೇ ಕೆಲವರು ಅವೈಜ್ಞಾನಿಕವಾದಂಥ ಒಂದು ತಂತ್ರಜ್ಞಾನವನ್ನು ಅಳವಡಿಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಮಣ್ಣು ಪರೀಕ್ಷೆಯನ್ನು ಮಾಡಿ ಮಣ್ಣಿನ ಗುಣಮಟ್ಟವನ್ನು ನಾವು ನೋಡಿ ಆ ಮಣ್ಣು ಆ ಒಂದು ಕಟ್ಟಡಗಳ ನಿರ್ಮಾಣ ಇರ್ಬೋದು ಅಥವಾ ಈ ಮತ್ತಾವುದೇ ನಿರ್ಮಾಣಗಳಿರ್ಬೋದು, ಭಾರವನ್ನು ಹೊರಂತ ಆ ಶಕ್ತಿ ಆ ನೆಲದ ಮೇಲೆ ಇದೆಯಾ ಇಲ್ವೇ ಅನ್ನೋದನ್ನು ನಾವು ಫಸ್ಟ್ ಖಚಿತಪಡಿಸ್ಕೊಂಡ ನಂತರದಲ್ಲಿ ನಾವು ಕಾಮಗಾರಿಗಳನ್ನ ನಾವು ಕೈಗೊಳ್ಳಬೇಕಾಗ್ತದೆ.
ಹ್ಮ್ ಅದು ಕಟ್ಟಡ ಆಗ್ಲಿ, ರಸ್ತೆ ಆಗ್ಲಿ, ಸೇತುವೆ ಆಗ್ಲಿ, ಏನೇ ಆಗ್ಲಿ ಅಲ್ವಾ?
ಯಾವುದೇ ಕಾಮಗಾರಿಗಳಿಗೆ ನಾವು ಅಡಿಪಾಯ ಹಾಕಿ ನೋಡಿ, ಆ ಫೌಂಡೇಶನ್ ನಾವು ಮಾಡುವಾಗ ಅದಕ್ಕೆ ನಿಖರವಾದಂತ ಒಂದು ಎಷ್ಟು ಅಗಲ ಇರಬೇಕು, ಎಷ್ಟು ಆಳ ಇರಬೇಕು, ಎಷ್ಟು ಉದ್ದ ಇರಬೇಕು, ಅದಕ್ಕೆ ಎಷ್ಟು ಕಬ್ಬಿಣವನ್ನ ನಾವು ಹಾಕಬೇಕು, ಎಷ್ಟು ಸಿಮೆಂಟ್ ಅನ್ನ ಬಳಕೆ ಮಾಡಬೇಕು, ಎಷ್ಟು ಮರಳನ್ನು ಹಾಕಬೇಕು, ಎಷ್ಟು ಜಲ್ಲಿಯನ್ನು ಹಾಕಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕಾಗ್ತದೆ.
ಹಾ ಹ್ಮ್ ಹಾ ಹಾ
ಆ ಡಿಸೈಡ್ ಮಾಡಬೇಕಾದಾಗ ನಾವು ಅದೇ ನಾನು ಮೊದಲೇ ಹೇಳಿದಾಗ ಎಸ್ ಬಿ ಸಿ ಅಂತ ಹೇಳ್ತೀವಿ, ಅದಕ್ಕೆ ಸಿ ಆರ್ ಪ್ಯಾರಾಮೀಟರ್ಸ್ಗಳು ಅಂತಲೂ ಹೇಳ್ತೀವಿ ನಾವು. Cohesion and angle of internal friction ಅಂತಲೂ ಬರ್ತದೆ.
ಹಾ ಹಾ
ಆ ಆಧಾರದ ಮೇಲೆ ನಾವು ಎಸ್ ಬಿ ಸಿ ಅನ್ನು ನಾವು ಕಂಡುಹಿಡಿತೀವಿ. ಎಸ್ ಬಿ ಸಿ ಆಧಾರದ ಮೇಲೆ ನಾವು ಫೌಂಡೇಶನ್ ಅನ್ನ ಡಿಸೈನ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ವೈಜ್ಞಾನಿಕವಾದಂಥ ಒಂದು ತಂತ್ರಜ್ಞಾನವನ್ನು ನಾವು ಅಳವಡಿಕೆ ಮಾಡಬೇಕಾಗ್ತದೆ ಸರ್.
ಹ್ಮ್ ಹ್ಮ್
ಇದರಲ್ಲಿ ಏನಾಗ್ತದೆ ಅಂದ್ರೆ, ಈಗ ನಾವು ಸರ್ಕಾರಿ ಸ್ವಾಮ್ಯಗಳಲ್ಲಿ ಈಗ ಉದಾಹರಣೆಗೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಇರ್ಬೋದು, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಇರ್ಬೋದು, ಇಂಥ ಒಂದು ಸರ್ಕಾರಿ ಇಲಾಖೆಗಳಲ್ಲಿ ಮಣ್ಣು ಪರೀಕ್ಷೆ ಮಾಡಿ ಮಣ್ಣಿನ ವರದಿ ಆಧಾರದ ಮೇಲೆ ಈ ಫೌಂಡೇಶನ್ಗಳನ್ನ ಡಿಸೈನ್ ಮಾಡಬೇಕು ಅಂತ ಸರ್ಕಾರದ ಆದೇಶ ಇದೆ.
ಹ್ಮ್ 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 ಹಾ ಹಾ ಹೌದು.
ಸರ್ಕಾರಿ ಇಲಾಖೆಗಳಲ್ಲಿ ಕಡ್ಡಾಯವಾಗಿ ಮಣ್ಣು ಪರೀಕ್ಷೆಗಳನ್ನು ಮಾಡಿಸ್ತಾರೆ.
ಹಾ ಹಾ
ಹಲವಾರು ಸರ್ಕಾರಿ ಕಟ್ಟಡಗಳಲ್ಲೂ ಅಥವಾ ಇನ್ಯಾವುದೇ ಕಾಮಗಾರಿಗಳನ್ನು ಮಾಡುವಾಗ ಅಲ್ಲಿ ಮಣ್ಣನ್ನು ತಂದು ನಮ್ಮ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿರ್ತಕ್ಕಂಥ ಒಂದು ಕನ್ಸಲ್ಟೆನ್ಸಿ ಸೆಂಟರ್ನೊಳಗಡೆ ಮಣ್ಣು ಪರೀಕ್ಷೆಯನ್ನು ಮಾಡಿ ಅದರ ವರದಿಯನ್ನು ಕೊಟ್ಟು ಆ ವರದಿ ಆಧಾರದ ಮೇಲೆ ಅಡಿಪಾಯಗಳನ್ನು ಹಾಕಿ ಕಾಮಗಾರಿಗಳನ್ನು ಕೈಗೊಳ್ತಾರೆ.
ಹಾ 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 ಹ್ಮ್ ಹ್ಮ್
ಕೆಲವು ಕಡೆ ಈ ಖಾಸಗಿ ಬಿಲ್ಡಿಂಗ್ಗಳು ಅಥವಾ ಖಾಸಗಿ ಒಂದು ನಿರ್ಮಾಣಗಳೇನು ಮಾಡ್ತಾರೆ ಅಂತ ಕಡೆಗಳಲ್ಲಿ ಈ ಮಣ್ಣು ಪರೀಕ್ಷೆ ಮಾಡಿಸೋದಿಲ್ಲ.
ಹ್ಮ್ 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 ಓಹೋ
ಅವೈಜ್ಞಾನಿಕವಾದಂಥ ನಿರ್ಮಾಣಗಳನ್ನು ಮಾಡಿದಾಗ ಏನಾಗ್ತದೆ, ನಮಗೆ ಎಷ್ಟು ಕಬ್ಬಣ ಹಾಕಬೇಕು ಅನ್ನೋದು ನಿಖರವಾಗಿ ಗೊತ್ತಾಗಿರಲ್ಲ.
ಹಾ ಹ್ಮ್ ಹ್ಮ್
ಅಂತ ಸಂದರ್ಭಗಳಲ್ಲಿ ಜಾಸ್ತಿ ಕಬ್ಬಣ ಬಳಸೋದು, ಜಾಸ್ತಿ ಸಿಮೆಂಟ್ ಅನ್ನ ಬಳಸೋದು, ಜಾಸ್ತಿ ಜಲ್ಲಿ, ಜಾಸ್ತಿ ಮರಳನ್ನು ಬಳಸೋದ್ರಿಂದ ಈ ಕನ್ಸ್ಟ್ರಕ್ಷನ್ ಕಾಸ್ಟ್ ಇರ್ತದೆ ನೋಡಿ, ಅದ್ರ ವೆಚ್ಚ ತುಂಬಾ ಜಾಸ್ತಿ ಆಗ್ತದೆ.
ಓಹೋ ಹ್ಮ್ ಹ್ಮ್ ಓಹೋ
ಅದನ್ನು ತಗ್ಗಿಸಬೇಕು ಅಂತ ಅಂದ್ರೆ ನಾವು ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷೆಯನ್ನ ನಾವು ಮಾಡಿ ಆ ವರದಿ ಆಧಾರದ ಮೇಲೆ ವೈಜ್ಞಾನಿಕವಾದ ತಳಹದಿಯ ಮೇಲೆ ನಾವು ಅಡಿಪಾಯಗಳನ್ನ ವಿನ್ಯಾಸಗೊಳಿಸಿದಾಗ ಎಷ್ಟೋ ಹೆಚ್ಚು ಖರ್ಚಾಗಂತ ಒಂದು ಹಣಕಾಸನ್ನ ನಾವು ಉಳಿಸಬಹುದು.
ಹ್ಮ್ ಹ್ಮ್ ಹಾ ಹಾ
ಇಂತಹ ಸಂದರ್ಭಗಳಲ್ಲಿ ಅದು ವೈಜ್ಞಾನಿಕವಾಗಿ ಒಂದು ಮಣ್ಣು ಪರೀಕ್ಷೆಯನ್ನ ಮಾಡಿ ಅದರ ಗುಣಮಟ್ಟವನ್ನು ತಿಳಿದು ಆ ನೆಲ ಆ ಭಾರವನ್ನ ಹೊರ ಅಂತ ಶಕ್ತಿ ಇದೆಯೇ ಇಲ್ವೇ ಅನ್ನೋದನ್ನು ಖಚಿತಪಡಿಸಿಕೊಂಡ ನಂತರದಲ್ಲಿ ನಾವು ಅಡಿಪಾಯಗಳನ್ನ ಹಾಕಿದಾಗ ಎಷ್ಟೋ ಒಂದು ದುಂದು ವೆಚ್ಚ ಕಡಿಮೆ ಮಾಡ್ಬೋದು.
ಹ್ಮ್ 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 ಹ್ಮ್
ನಾನು ಸಾರ್ವಜನಿಕರು ಏನು ಹೇಳೋದು ಅಂತ ಅಂದ್ರೆ, ಯಾರು ಕೂಡ ಅವೈಜ್ಞಾನಿಕವಾದಂಥ ಒಂದು ತಂತ್ರಜ್ಞಾನವನ್ನು ಬಳಸಿ ಕಾಮಗಾರಿಗಳನ್ನು ಕೈಗೊಳ್ಳಬಾರ್ದು.
ಹ್ಮ್ ಹ್ಮ್ ಸಿವಿಲ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯ ಕಾಮಗಾರಿಗಳು ಮತ್ತು ಕಾಮಗಾರಿಗಳನ್ನ ಮಾಡುವಾಗ ಏನು ವಿಚಾರಗಳನ್ನು ಗಮನಿಸಬೇಕು, ಗಮನಿಸಲಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮಣ್ಣು, ಮೇಲ್ಮಣ್ಣು ಮತ್ತು ಆಳದ ಮಣ್ಣು ಹೇಗಿದ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡಿದ್ರೆ. ಎಚ್ಚರಿಕೆ ಬೇಕು, ನೂರಾರು ವರ್ಷಗಳ ಕಾಲ ಒಂದು ಕಾಮಗಾರಿ ಉಳಿಬೇಕು ಅಲ್ವಾ?
ಹೌದು ಸರ್.
ಬಹಳಷ್ಟು ವಿವರಗಳನ್ನು ಈ ಸಂದರ್ಭದಲ್ಲಿ ತಾವು ನೀಡಿದ್ದಕ್ಕೆ ಧನ್ಯವಾದಗಳು ಡಾಕ್ಟರ್ ಎ ಜೆ ಕೃಷ್ಣಯ್ಯನವರೇ. ನಮಸ್ಕಾರಗಳು.
ನನಗೆ ಈ ಒಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಆಕಾಶವಾಣಿಯ ಒಂದು ಅಧಿಕಾರಿ ವರ್ಗ ಇರ್ಬೋದು ಅಥವಾ ಸಿಬ್ಬಂದಿ ವರ್ಗ ಇರ್ಬೋದು, ತಮ್ಮೆಲ್ಲರಿಗೂ ಕೂಡ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿಯ ಒಂದು ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಕಾಲೇಜಿನ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ತಮಗೆ ಅತ್ಯಂತ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಕೇಳಿದ್ರೆ, ಇದುವರೆಗೆ ಸಿವಿಲ್ ಇಂಜಿನಿಯರಿಂಗ್ ಕಾಮಗಾರಿಗಳಲ್ಲಿ ಮಣ್ಣು ತಂತ್ರಜ್ಞಾನದ ವಿಚಾರ ಈ ಕುರಿತಂತೆ ಮಾತನಾಡಿದವರು ಪ್ರಾಂಶುಪಾಲರಾಗಿರುವ ಡಾಕ್ಟರ್ ಎ ಜೆ ಕೃಷ್ಣಯ್ಯ ಅವರು.
ಇದುವರೆಗೆ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.